ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು sullia ದ ಶ್ರೀರಾಮಪೇಟೆಯ ಅಕ್ಷತಾ ಸ್ಕ್ವೇರ್ ಬಿಲ್ಡಿಂಗ್ನ ಕರೆಕ್ಟ್ ಮುಂಭಾಗವಿರುವಂತಹ ರೂಪಾ ಹೋಟೆಲ್ಗೆ. ಮನೆಯ ರುಚಿ ಕೊಡುವಂತಹ ಈ ಹೋಟೆಲ್ನಲ್ಲಿ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ರುಚಿ ರುಚಿಯಾದಂತಹ ಊಟವನ್ನು ಉಣಬಡಿಸ್ತಾ ಇರುವಂತಹದ್ದು. ಹೊಸದಾಗಿ ಓಪನ್ ಆಗಿರುವಂತಹ ಹೋಟೆಲ್ ಇದು. ಹಾಗಾದರೆ ಒಳಗಡೆ ಹೋಗ್ತೀನಿ, ಇಲ್ಲಿಯ ಟೇಸ್ಟನ್ನು ಟೇಸ್ಟ್ ಮಾಡ್ತೀನಿ, ಜೊತೆಗೆ ಇಲ್ಲಿಯ ಮಾಲಕರ ಕಷ್ಟಗಳೇನು ಎಲ್ಲವನ್ನ ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ. ಸರ್ ನಮಸ್ತೆ. ನಮಸ್ತೆ ಸರ್.
ನಮಸ್ತೆ, ನಾನು ಎಂ ಸುಂದರ್ ರಾವ್.
ಓಕೆ, ನಿಮ್ಮ ಹೆಸರು ಹೇಳ್ಕೊಳ್ಳಿ. Okay
ನಾನು ಈ ರೂಪಾ ಹೋಟೆಲ್ ನಡೆಸ್ತಾ ಇದ್ದೇನೆ.
okay
ಇದೊಂದು 8 ತಿಂಗಳಿಂದ ನಾವೀಗ ಹೋಟೆಲ್ ನಡೆಸ್ತಾ ಇದ್ದೇವೆ.
okay
ಇಲ್ಲೀಗ ನಾವು ಒಳ್ಳೆಯ ರುಚಿಕರವಾದ ಊಟವನ್ನು ಮನೆ ಅಡಿಗೆ ಥರದಲ್ಲೇ ಹೆಂಗಸರು ಗಂಡಸರು ಸೇರಿಕೊಂಡು ಮಾಡಿ ಮನೆ ಥರ ಅಡಿಗೆಯನ್ನು ನಾವು ಕೊಡ್ತಾ ಇದ್ದೇವೆ.
okay
ಊಟ ಮಾಡಿದವರೆಲ್ಲ ಒಳ್ಳೆಯ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
okay. Taste ವೈಸಲ್ಲಿ ಏನು ಹೇಳ್ತಾರೆ?
ಹಾಗೆ ಊಟ ಮಾಡಿದವರೆಲ್ಲ ಒಳ್ಳೆಯ ನಮಗೆ ಊಟದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಒಳ್ಳೆ ಅಭಿಪ್ರಾಯ.
ಆದ ಕಾರಣ ಈ ನಮ್ಮ ಈ ಮನೆ ಅಡಿಗೆಯ ರುಚಿಗೆ ಎಲ್ಲರೂ ಸಹಕರಿಸ್ತಾ ಇದ್ದಾರೆ.
ಓಕೆ,
ಹಾಗೆ ಇದನ್ನು ನೋಡಿದ ಎಲ್ಲರೂ ನಮಗೆ ಸಹಕಾರ ಕೊಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಕೇಳಿ. ಯಾವುದು ಡಿಮ್ಯಾಂಡ್ ಜಾಸ್ತಿ ಸರ್ ಇಲ್ಲಿ?
ಇಲ್ಲಿ ಜಾಸ್ತಿ ನಮ್ಮಲ್ಲಿ ಮೀನು ಊಟ,
ಮೀನು ಊಟ. ಓಕೆ, ಬಾಳೆಲೆ ಊಟ
ಬಾಳೆಲೆ ಮೀನು ಊಟ ಇಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ.
ಜಾಸ್ತಿ ಡಿಮ್ಯಾಂಡ್. ಓಕೆ,
ನಾವು ಅದನ್ನೀಗ ಬಾಳೆಲೆ ಊಟ ಕೊಡ್ತಾ ಇದ್ದೇವೆ. ಹಾಂ.
ಸರಿ ಸರ್. ಸರ್ ನಮಸ್ತೆ.
ನಮಸ್ತೆ.
ಯಾವ ಊರು ಸರ್ ನಿಮ್ಮದು?
ನಾವು ಕೇರಳ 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 ಕಾಸರಗೋಡು.
ಕೇರಳ. ಎಲ್ಲರೂ ಕೂಡ ಕಾಸರಗೋಡು. ಈ ಕಡೆ ಬರಲಿಕ್ಕಿತ್ತ ಹೇಗೆ?
ಹಾಂ, ನಾವು ಕೇರಳ ಪೊಲೀಸ್.
ಪೊಲೀಸಾ? Okay
ಅವರು ಸಬ್ ಇನ್ಸ್ಪೆಕ್ಟ್ರು, ನಾವು ಹೆಡ್ ಕಾನ್ಸ್ಟೇಬಲ್.
okay okay.
ಒಂದು ಇನ್ವೆಸ್ಟಿಗೇಷನ್ ಕೆಲಸಕ್ಕೆ ಹೋಗೋದು, ಬ್ಯಾಂಗ್ಳೂರು ಹೋಗೋದು.
ಹಾಂ, ಓಕೆ ಓಕೆ. ಹೇಗಿದೆ ಸರ್ ಟೇಸ್ಟ್ ವೈಸ್?
ತೊಂದರೆ ಇಲ್ಲ, ಒಳ್ಳೆದುಂಟು. ನಾವು ಫಸ್ಟ್ ಬಂದಿದ್ದು ಬರೋದು ಇಲ್ಲಿ, ತೊಂದರೆ ಇಲ್ಲ.
ಚೆನ್ನಾಗಿದೆ. ಓಕೆ ಓಕೆ. ಬೆಂಗಳೂರು ಹೋಗುವಾಗ ಆನ್ the way road ಸಿಕ್ತು ನೋಡಿದ್ರಿ, ಹಾಗೆ ಬಂದರೆ ಹೋಟೆಲ್ ಅಂತ ಬಂತು.
ಹಾಂ, ನಾವು ಇದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ರೂಪಾ ಅದರ ಸಿಕ್ಕಿದ್ದು, ಅಲ್ಲಿ ಅದು ಬಂದಿದ್ದು.
ಓಕೆ, ಟೇಸ್ಟ್ ವೈಸ್ ಚೆನ್ನಾಗಿದೆ.
ಹಾಂ, ತೊಂದರೆ ಇಲ್ಲ, ಅಷ್ಟು ಒಳ್ಳೆದುಂಟು.
Okay, thank you sir.
Okay, ಆಯಿತು.
Sir ನಮಸ್ತೆ, ಹೇಗಿದ್ದೀರಾ ಸರ್?
ಹಾಂ ಸರ್, ಚೆನ್ನಾಗಿದೆ. ನಾವು ರಾಘವ.
ಹೆಸರು? ರಾಘವೇಂದ್ರ.
ರಾಘವ ರಾಘವ.
ಎಲ್ಲಿ ಮನೆ?
ನಮ್ಮದು ಕಳೆಂಜ.
ಕಳಂಜ.
ಹಾಂ,
ಓಕೆ, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಹೋಟೆಲ್ ನಡೆಸ್ತಾ ಇದ್ದೀರಾ.
ಹೌದೌದು ಹೌದು
ಎಷ್ಟು ಟೈಮ್ ಆಯಿತು ಓಪನ್ ಆಗಿ?
ಹೌದು. ಒಂದು 8-9 ತಿಂಗಳಾಯಿತು.
ಹಾಂ, 9 ತಿಂಗಳಾಯಿತು.
9 ತಿಂಗಳಾಯಿತು. ಹಾಂ, ಜನವರಿ 18ಕ್ಕೆ ಓಪನ್ ಮಾಡಿದ್ದು ನಾವು.
ಓಕೆ, ಹೇಗಿದೆ ಸರ್ ರೆಸ್ಪಾನ್ಸ್? ಜನರು ಬರ್ತಾರಾ?
ಹಾಂ, ಪರವಾಗಿಲ್ಲ, ಬರ್ತಾರೆ ಬರ್ತಾರೆ. ಹಾಂ, ಬರ್ತಾರೆ, ಎಲ್ಲ ಬರ್ತಾರೆ.
ಬರ್ತಾರೆ ಬರ್ತಾರೆ.
ಹ್ಞೂ, ಪರವಾಗಿಲ್ಲ.
ಹಾಗೆ. ಹ್ಞೂ, ಅಂದರೆ ಮುಂಚೆ ನಿಮಗೆ ಅಂದರೆ ಹೋಟೆಲ್ ಫೀಲ್ಡ್ ಗೊತ್ತಿತ್ತಾ?
ಇತ್ತು ಇತ್ತು ಇತ್ತು. ಹಾಂ, ಫಸ್ಟ್ ನಮಗೆ ಬಾಲಿಲದಲ್ಲಿ ಇತ್ತು.
ಹಾಗೆ ಹೇಳಿ. ಹಾಂ
ಅದು ಮತ್ತೆ ಏನೋ ಇದಾಗಿ ಅದು ಪಂಚಾಯತ್ ಬಿಲ್ಡಿಂಗ್ ಅದು, ಹಾಗೆ ಅದು ಬಿಡ್ಡಲ್ಲಿ ಹೋಯ್ತು ಅದು.
ಹಾಂ ಹಾಂ. ಎಲ್ಲಿ ಮಾಡ್ತಿದ್ರಿ?
ಅದರ ನಂತರ ನಾನು ಪಂಜದಲ್ಲಿ ಮಾಡಿದ್ದೆ.
ಪಂಜದಲ್ಲಿ. ಹಾಂ
ಪಂಜದಲ್ಲಿ ಒಂದು 2-3 ವರ್ಷ ನಾವು ಅಲ್ಲಿ ಮಾಡಿದ್ದೆ.
ಹಾಂ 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 ಹಾಂ
ಮತ್ತು ಕೊರೋನಾ ಸ್ಟಾರ್ಟ್ ಆಯ್ತಲ್ಲ, ಕೊರೋನಾ ಸ್ಟಾರ್ಟ್ ಆದ ನಂತರ ಮತ್ತೆ ಎಲ್ಲ ಇದಾಯಿತು.
ಹಾಂ.
ಮತ್ತು ಅಲ್ಲಿ ಇಲ್ಲಿ ಬಂದು ಮಾಡಿದ್ದು ನಾವು.
ಇಲ್ಲಿ ಬಂದು ಮಾಡಿದ್ದು.
ಹೌದು ಹೌದು ಹೌದು.
ಹಾಗೆ.
ಹಾಗೆ
ಎಂತ ಸ್ಪೆಷಲ್ ಸರ್ ನಿಮ್ಮ ಹೋಟ್ಲಲ್ಲಿ?
ನಮ್ಮದು ಇದು ಫಿಶ್ ಫ್ರೈ ತವಾ, ಅದರಲ್ಲಿ 5-6 ಐಟಮ್ ಇರ್ತದೆ ಮೀನಲ್ಲಿ.
ಎಂತೆಲ್ಲ ಐಟಮ್ ಉಂಟು ಹೇಳ್ಕೊಳ್ಳಿ. ಓಕೆ. ಹಾಂ ಹಾಂ ಹಾಂ
ಮತ್ತು ಚಿಕನ್ ಸುಕ್ಕ, ಚಿಕನ್ ಚಿಲ್ಲಿ, ಮತ್ತು ಚಿಕನ್ ಕಬಾಬು, ಬಿರಿಯಾನಿ, ಚಿಕನ್ ಮಸಾಲ,
ಹಾಂ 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 ಹಾಂ. ಎಲ್ಲ ಐಟಮ್ಸ್, ನಾನ್ ವೆಜ್ ಎಲ್ಲ ಐಟಮ್ಸ್ ಉಂಟು.
ಎಲ್ಲ ಐಟಮ್ ಸಾಧಾರಣ ಹೌದೌದು. ನೂಡಲ್ಸ್, ಫ್ರೈಡ್ ರೈಸ್ ಇಂಥ ಐಟಮ್ ಎಲ್ಲ ಸಿಗ್ತದೆ.
ಹಾಂ, ಎಲ್ಲ ಉಂಟಾ? ಓಕೆ.
ಮತ್ತು ನಾವು ಈ ಹೊರಗೆ ಫಂಕ್ಷನಿಗೆ ಇದು ಇಡ್ಲಿ, ಸೇಮಿಗೆ, ಹೌದೌದು, ಅಂಥದ್ದೆಲ್ಲ ಮಾಡಿಕೊಡ್ತೇವೆ.
ಹಾಂ, ಕ್ಯಾಟ್ರಿಂಗ್ ಮಾಡ್ತೀರಾ? ಕ್ಯಾಟ್ರಿಂಗ್. ಓಕೆ. ಹಾಗೆ.
ಹಾಗೆ ಬೆಳಿಗ್ಗೆ ತಿಂಡಿ ಪರೋಟ, ಚಪಾತಿ, ಇಡ್ಲಿ, ಮತ್ತು ಪತ್ತಲು, ಮತ್ತು ನೀರುಳ್ಳಿ ಬಜ, ಪೂರಿ, ಇಂಥ ಐಟಮೆಲ್ಲ ಇರ್ತದೆ.
ಬೆಳಿಗ್ಗೆ ತಿಂಡಿ? ಹಾಂ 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 ಹಾಂ. ಮಾಡ್ತೀರಾ?
ಹೌದು, ಕಲ್ತಪ್ಪ, ನೀರು ದೋಸೆ, ಇಂಥ ಐಟಮೆಲ್ಲ ಇರ್ತದೆ.
ಕಲ್ತಪ್ಪ. ಹಾಂ. ಹಾಗೆ. ಸಂಜೆ?
ಸಂಜೆ ಇದು ಪುಂಡಿ, ಮತ್ತು ಇದು ಎಲ್ಲ ಐಟಮ್, ಕೆಲವು ಐಟಮ್ ಇರ್ತದೆ.
ಹಾಂ, ಎಲ್ಲ ಐಟಮ್ ಉಂಟು.
ಹೌದೌದು.
ರಾತ್ರಿ ಕೂಡ ಊಟ ಉಂಟಾ?
ಹಾಂ, ರಾತ್ರಿ 10 ಗಂಟೆವರೆಗೆ ಇದ್ದೇವೆ.
10 ಗಂಟೆ ತನಕ ಇರ್ತೀರಿ. ಗಂಡ ಹೆಂಡತಿ ಇಬ್ಬರು ಇರ್ತೀರ 10 ಗಂಟೆ ತನಕ?
ಹೌದು, 10 ಗಂಟೆ. ಇಲ್ಲ ಇಲ್ಲ, ನಾನೊಬ್ಬನೇ. ಮತ್ತು ಅಡುಗೆಯವರು ಇರ್ತಾರೆ, 2-3 ಜನ ಇರ್ತೇವೆ ರಾತ್ರಿ.
ಒಬ್ಬರೇ ಇರ್ತೀರ? ಹಾಂ ಹಾಂ ಹಾಂ
ಇಲ್ಲ ಮತ್ತು ಸಾಯಂಕಾಲ 6 ಗಂಟೆಗೆ ಹೋಗ್ತಲ್ಲ.
ಹಾಂ.
ಹಾಗೆ.
ಹಾಗೆ.
ಹ್ಞೂ,
ಜನ ಎಂತ ಹೇಳಿದರು ಬಂದು ಇಲ್ಲಿ ಈಗ ಟೇಸ್ಟ್
ಒಳ್ಳೆ ಒಳ್ಳೆ ಟೇಸ್ಟ್ ಉಂಟು, ಪರವಾಗಿಲ್ಲ ಅಂತ ಹೇಳ್ತಾರೆ.
ಹೇಳ್ತಾರೆ.
ಹೌದು ಹೌದು.
ಓಕೆ.
ನಾವು ಮತ್ತು ಮನೆ ಊಟ ಹಾಗೆ ಹಾಗೆ ಕೊಡುವುದು ನಾವು.
ಹಾಂ, ಮನೆ ಊಟದ ಹಾಗೆ ಉಂಟು.
ಹೌದು ಹೌದು ಹೌದು.
ಹಾಗೆ.
ಹ್ಞೂ, ಎಲ್ಲರೂ ಊಟ ಮಾಡುವಾಗ ಮತ್ತೆ ಫುಲ್ಲು ಊಟ ಕೊಡುವುದು ನಾವು. ಹ್ಞೂ, ಹ್ಞೂ, ಅದರಲ್ಲಿ ಆಪರ್ದು ಅಂತ ಹೇಳಿ ಎಂತ ಇಲ್ಲ, ಅವರಿಗೆ ಎಷ್ಟು ರೈಸ್ ಬೇಕೋ ಅಷ್ಟು ನಾವು ಕೊಡೋದು.
ಹೌದು ಹೌದು. ಈಗ ಹಾಂ, ಎಂತ ಹೇಳಿ? ಹಾಂ ಹಾಂ. ಅಷ್ಟು ರೈಸಾ?
ಹ್ಞೂ, ಹೌದು ಹೌದು ಹಾಗೆ.
ಹಾಂ. ನಮಸ್ತೆ, ಹೆಸರು?
ನಮಸ್ಕಾರ. ಹೊನ್ನಪ್ಪ ಅಂತ, ಮುಳ್ಯ.
ಮುಳ್ಯ.
ಹಾಂ, ಟೇಸ್ಟ್ ಒಳ್ಳೆದುಂಟು.
ಓಕೆ, ಹೇಗಿದೆ ಟೇಸ್ಟ್?
ಹಾಂ ಹಾಂ, ಟೌನಿಗೆ ಬಂದರೆ ಇಲ್ಲಿಗೆ ಬರೋದು.
ಒಳ್ಳೆದುಂಟು. ಮಾಮೂಲಿ ಕಸ್ಟಮರ್ ಹೇಗೆ?
ಹ್ಞೂ ಹ್ಞೂ ಚೆಂದ ಉಂಟು.
ಇಲ್ಲಿಗೆ ಬರೋದು. ಚಂದ ಉಂಟು ಟೇಸ್ಟ್ ಎಲ್ಲ. ಮನೆ ಶೈಲಿ ಅಂತ ಬೋರ್ಡ್ ಹಾಕಿದ್ದಾರೆ, ಮನೆ ಶೈಲಿ ಹಾಗೆ ಉಂಟಾ?
ಹಾಂ, ಹೌದೌದೌದು, ಮನೆ ಸ್ಟೈಲಲ್ಲಿ ಉಂಟು.
ಉಂಟು,
ಹಾಂ, ಮತ್ತು ಮೀನು ಫ್ರೈ ಎಲ್ಲ ಒಳ್ಳೆದುಂಟು.
ಒಳ್ಳೆದುಂಟು.
ಹಾಂ ಹಾಂ, ಆಯ್ತು ಆಯ್ತು, ಸರಿ.
ಸರಿ ಸರ್, thank you. 3 ವರ್ಷದ ಹಿಂದೆ ನೀವು ಹೇಳಿದ್ರಿ ಕೊರೋನಾದಿಂದಾಗಿ ಮುಚ್ಚಿ ಹೋಯ್ತು ಅಂತ ಹೇಳಿ ಅಂತ.
ಹಾಂ,
ಆ ಕಷ್ಟ ಅಂತ ಅನ್ಸ ಸರ್, ಕಷ್ಟ ಅಂತ ಆಗ್ಲಿಲ್ವಾ ಆಗ ವಾಪಸ್ ಇದನ್ನು ಓಪನ್ ಮಾಡುವಾಗ?
ಕಷ್ಟ ಅಂತ ಆಯಿತು.
ಹಾಂ
ಕಷ್ಟ ಏನು ದೊಡ್ಡ ಇದು ಆಗಲಿಲ್ಲ.
ಹಾಂ
ಹ್ಞೂ, ಎಲ್ಲರ ಸಹಕಾರ ನಮಗೆ ಇನ್ನೂ ಸಹ ಬೇಕು, ಎಲ್ಲರೂ ಬರಬೇಕು ನಮಗೆ.
ಹಾಂ ಹಾಂ.
ಹ್ಞೂ,
ಇನ್ನು ಜನ ನಿಮ್ಮ ರೂಪ ಹೋಟೆಲ್ಗೆ ಬರಬೇಕು, ಮನೆಯ ಶೈಲಿಯ ರುಚಿ ನೋಡಬೇಕು.
ಹೌದು, ನೋಡಬೇಕು. ಹೌದು, ಹಾಂ, ಹೇಳ್ತೇವೆ ಹೇಳ್ತೇವೆ, ವಾಪಸ್ ಬರ್ತಾರೆ ಬರ್ತಾರೆ.
ಒಂದ್ಸಲ ಬಂದರೆ ವಾಪಸ್ ಬರ್ಬೋದು ಅಂತ ಹೇಳ್ತೀರಾ ಸರ್? ಹೇಳ್ತೀರಾ?
ಹಾಂ, ಬರ್ತಾರೆ.
ಬಂದೇ ಬರ್ತಾರೆ. ಹಾಂ.
ಬರ್ತಾ ಇದ್ದಾರೆ.
ಬರ್ತಾಯಿದ್ದಾರೆ ಎಲ್ಲರೂ.
ಓಕೆ, ಹಾಗೆ ಊಟಕ್ಕೆ ಎಷ್ಟು, ಮೀನು ಊಟಕ್ಕೆ ಎಷ್ಟು ರೇಟ್ ಹೇಳ್ತೀರಾ?
ಹ್ಞೂ. ಮೀನು ಅದು ನಮಗೆ ಅಲ್ಲಿ ಮೀನು ಹೇಗೆ ರೇಟ್ ಸಿಗ್ತಾ ಹಾಗೆ ನಾವೊಂದು ಅಡ್ಜಸ್ಟ್ ಮಾಡಿ
ಹಾಗೆ ವೇರಿಯೇಷನ್ ನೋಡ್ಕೊಂಡು ಮಾಡೋದು. ಹಾಂ, ರೇಟ್ ನೋಡಿಕೊಂಡು ಊಟ ಕೊಡೋದು.
ಮಾಡೋದು, ಹಾಂ ಕೊಡೋದು ಹಾಗೆ.
ಓಕೆ, ಹಾಂ ಹಾಂ ಓಕೆ.
ಇವತ್ತು 150, ಬಂಗುಡೆ ಊಟ 150 ಇವತ್ತು. ಹ್ಞೂ.
ಹಾಗೆ ಪಾರ್ಸಲ್ ಕೊಡ್ತೀರಾ?
ಹಾಗೆ ಪಾರ್ಸೆಲ್ ಕೊಡ್ತೇವೆ ನಾವು.
ಪಾರ್ಸಲ್ ಕಳಿಸ್ತೀರಾ?
ಊಟ ಎಲ್ಲ ಪಾರ್ಸೆಲ್ ಬೇಕಾದರೆ ಪಾರ್ಸೆಲ್.
ಫ್ರೀ ಪಾರ್ಸಲ್, ಹಾಂ, ಫ್ರೀ ಡೆಲಿವರಿ.
ಹಾಂ ಹೌದು, ಅವರೆಲ್ಲ ಬರ್ತಾರೆ, ಕೊಂಡೋಗ್ತಾರೆ.
ಹಾಂ, ಇಲ್ಲಿಂದ. ಹಾಂ, ಅಲ್ಲ ಬೇರೆ ಅಂಗಡಿಗಳಿಗೆಲ್ಲ ಈಗ ಕಳಿಸ್ಲಿಕ್ಕೆ ಫೋನ್ ಮಾಡಿ ಹೇಳಿದ್ರೆಲ್ಲ ಕಳಿಸೋದಿಲ್ವಾ?
ಅಂಗಡಿಗಳಿಗೆ ಇಲ್ಲ ಇಲ್ಲ, ಹಾಗೆ ಇಲ್ಲ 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 ಇಲ್ಲ, ಹಾಗೇ ಕೊಡ್ಬೋದು, ತೊಂದರೆ ಇಲ್ಲ.
ಇಲ್ಲ ಇಲ್ಲ, ಬಂದು ತಗೊಂಡು ಹೋದರೆ ಮಾತ್ರ. ಹಾಂ, ಹಾಗೆ ಒಟ್ಟು ಜನರ ಸಹಕಾರ ಬೇಕು ನಿಮಗೆ.
ಹ್ಞೂ. ಬೇಕು ಬೇಕು ನಮಗೆ, ಹೌದು ಹೌದು ಹೌದು.
ಓಕೆ ಸರ್, ನಮಸ್ತೆ.
ನಮಸ್ತೆ.
ಊಟ ಎಲ್ಲ ಆಯಿತಾ?
ಹಾಂ, ಊಟ ಹಾಂ ಸೂಪರ್ ಟೇಸ್ಟ್.
ಹೇಗಿದೆ ಸರ್ ಟೇಸ್ಟ್?
ಅದಕ್ಕೋಸ್ಕರ ನಾನು ಬಂದೆ. ನಾನು ಹಾಸ್ಪಿಟ್ಲಿಗೆ ಬಂದಿದ್ದೆ, ಊಟ ಮಾಡುವ ಅಂತೇಳಿ ಇಲ್ಲಿಗೆ ಬಂದೆ. ಸೂಪರ್ ಟೇಸ್ಟ್ ಅಂತೇಳಿ ಬಂದೆ ನಾನು.
ಯಾರು ಬರ್ತೀರಾ ಹೇಗೆ? ಬರ್ತಾ ಇರ್ತೀರಾ? ಫಸ್ಟ್ ಟೈಮ್ ನೀವು?
ನಾನು ಇಲ್ಲ, ಮುಂದೆ ಬರ್ತಿದ್ದೆ. ಈಗ ಬಂದು ಊಟ ಅಲ್ಲಿದೆ ಅಂತೇಳಿ ಬಂದು.
Thank you sir.
ಒಳ್ಳೆ ಸೂಪರ್ ಇದೆ ಫುಡ್ಡು. ಓಕೆ.
Yes, ಈ ಒಂದು ರೂಪಾ ಹೋಟೆಲ್ನಲ್ಲಿ ಕ್ಯಾಬಿನ್ ವ್ಯವಸ್ಥೆ ಕೂಡ ಇರುವಂತಹದ್ದು. ನೀವೇನಾದರೂ ಸಪ್ರೇಟ್ ಬಂದು ಊಟ ಮಾಡಬೇಕು ಅಂತ ಅನಿಸಿದ್ರೆ ಇಲ್ಲಿ ಒಂಥರ ವಿಶಾಲವಾಗಿರುವಂತಹ ಸ್ಥಳ ಕೂಡ ಇದೆ. ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಒಂದು ಫ್ಯಾಮಿಲಿ ಅವರನ್ನ ಮಾತಾಡಿಸ್ತೀನಿ ನಾನು. ಸರ್ ನಮಸ್ತೆ.
ನಮಸ್ತೆ.
ಯಾವ ಊರು ನೀವು?
ನಾನು ಮರ್ಕಂಜ ಬೊಮ್ಮಾಯಿ, ಜಗದೀಶ್ ಅಂತೇಳಿ.
ಚೆನ್ನಾಗಿದೆಯಾ ಫಿಶ್?
ಚೆನ್ನಾಗಿದೆ, ತೊಂದರೆ ಇಲ್ಲ. ಫಿಶ್ ತಗೊಂಡಿಲ್ಲ ನಾನು, ಕಬಾಬ್ ತಗೊಂಡದ್ದು.
ಚೆನ್ನಾಗಿದೆ.
ಚೆನ್ನಾಗಿದೆ. ಏನು ಹೇಳ್ತೀರಾ ಜನರಿಗೆ?
ಏನು ತೊಂದರೆ ಇಲ್ಲ, ಬರ್ಬೋದು, ಊಟ ಮಾಡ್ಬೋದು.
ಬರ್ಬೋದು. ಹೇಗಿದೆ ಊಟ?
ಹಾಂ, ಚೆನ್ನಾಗಿದೆ ಊಟ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ, ಒಂಥರ ಒಳಗಡೆ ಬಂದು ಸಪ್ರೇಟಾಗಿ ಕೂತ್ಕೊಂಡು ಫ್ಯಾಮಿಲಿ ಊಟ ಮಾಡ್ಬೋದಲ್ಲ?
ಹಾಂ, ಹೌದೌದು, ಸಪ್ರೇಟ್. ಹಾಂ, ಹೌದೌದು.
Thank you. S, sullia ದ ಕೆಳಗಿನ ಪೇಟೆಯ ಅಕ್ಷತಾ ಸ್ಕ್ವೇರ್ನ ಮುಂಭಾಗವಿರುವಂತಹ ಈ ಒಂದು ರೂಪಾ ಹೋಟೆಲ್ನಲ್ಲಿ ಫೇಮಸ್ ಆಗಿರುವಂತಹ ಐಟಮ್ಗಳನ್ನು ಇಲ್ಲಿ ಇಟ್ಟಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಬಂಗುಡೆ ಫ್ರೈ ಇಟ್ಟಿರುವಂತಹದ್ದು, ಜೊತೆಗೆ ಇಲ್ಲಿ ಫ್ರೈಡ್ ರೈಸ್ ಇಟ್ಟಿರುವಂತಹದ್ದು, ಇಲ್ಲಿ ನೂಡಲ್ಸ್ ಇಟ್ಟಿದ್ದಾರೆ, ಜೊತೆಗೆ ಇಲ್ಲಿ ಚಿಕನ್ ಬಿರಿಯಾನಿ ಇಟ್ಟಿರುವಂತಹದ್ದು, ಚಿಕನ್ ಪುಳಿ ಮುಂಚಿ, ಜೊತೆಗೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಚಿಕನ್ ಚಿಲ್ಲಿಯನ್ನು ಇಟ್ಟಿರುವಂತಹದ್ದು, ಜೊತೆಗೆ ಬಾಳೆ ಎಲೆ ಊಟ, ಬಾಳೆ ಎಲೆ ಊಟಕ್ಕೆ ಮೀನಿನ ಫ್ರೈ ಕೊಟ್ಟಿರುವಂತಹದ್ದು. ನಾನು ಟೇಸ್ಟ್ ಮಾಡ್ತೀನಿ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ, ಬನ್ನಿ. ನಿಜವಾಗ್ಲೂ ಚೆನ್ನಾಗಿರುವಂತಹದ್ದು. ಬಾಳೆಲೆ ಊಟಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಥರ ಬಂಗುಡೆ ಫ್ರೈ ಜೊತೆಗೆ ಹೊರಗಡೆ ಮಳೆ ಬರ್ತಾ ಇದೆ, ಈ ಥರ ಊಟ ಮಾಡ್ತಾ ಇದ್ರೆ ಎರಡು ಸಲ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಇಲ್ಲಿ ನನ್ನ ಕೈಯಲ್ಲಿ ಚಿಕನ್ ಫ್ರೈಡ್ ರೈಸ್ ಇರುವಂತಹದ್ದು ನೋಡ್ತಾ ಇರುವಾಗಲೇ ತಿನ್ನೋಣ ಅಂತ ಅನಿಸ್ತಾ ಇದೆ.
ನಿಜವಾಗ್ಲೂ ಚೆನ್ನಾಗಿದೆ, ತುಂಬಾನೇ ಟೇಸ್ಟಿ ಆಗಿರುವಂತಹದ್ದು ಚಿಕನ್ ಫ್ರೈಡ್ ರೈಸ್, ಬಿಸಿ ಬಿಸಿ ಆಗಿರುವಂತಹದ್ದು. ಇಲ್ಲಿ ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು ರೋಸ್ಟ್ ಆಗಿರುವಂತಹ ಚಿಕನ್ ನೂಡಲ್ಸ್ ಇರುವಂತಹದ್ದು ನನ್ನ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಥರ ಮಿಕ್ಸ್ ಮಾಡಿಕೊಂಡು ಒಂಥರ ತಿಂದರೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುವಂತಹದ್ದು. ಇಲ್ಲಿ ನನ್ನ ಕೈಯಲ್ಲಿ ಚಿಕನ್ ಬಿರಿಯಾನಿ ಇರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಡೆಕೋರೇಷನ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಮೇಲ್ಗಡೆ ನೀರುಳ್ಳಿ ಫ್ರೈ ಹಾಕಿದ್ದಾರೆ, ಜೊತೆಗೆ ಗೋಡಂಬಿ ಹಾಕಿದ್ದಾರೆ. ಸ್ಮೆಲ್ ಅಂತೂ ಅದ್ಭುತವಾಗಿದೆ. ನಾನು ಟೇಸ್ಟ್ ನೋಡ್ತೀನಿ ಚಿಕನ್ ಬಿರಿಯಾನಿ. ನನಗಂತೂ ಪರ್ಸ್ನಲ್ ಆಗಿ ಚಿಕನ್ ಬಿರಿಯಾನಿ ತುಂಬಾನೇ ಫೇವ್ರೆಟ್. ಪೀಸ್ ಕೂಡ ನೀವು ನೋಡ್ತಾ ಇರ್ಬೋದು, ಒಂಥರ ಡಿಫ್ರೆಂಟ್ ಆಗಿದೆ ಪೀಸ್. ಕಬಾಬ್ ಟೈಪಲ್ಲಿ ಪೀಸ್ ಮಾಡ್ತಾ ಇರುವಂಥದ್ದು, ಅಂದ್ರೆ ಒಳಗಡೆ ಫುಲ್ ಮಸಾಲ ರೌಂಡ್ ಆಗಿರುತ್ತೆ, ಆದ ಕಾರಣ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುವಂತಹದ್ದು. ಇದಿರುವಂತಹದ್ದು sullia ದ ಕೆಳಗಿನ ಪೇಟೆ, ಅಂದ್ರೆ ಕರೆಕ್ಟ್ ಪೋಸ್ಟ್ ಆಫೀಸಿಂದ ಸ್ವಲ್ಪ ಮುಂದ್ಗಡೆ ಬಂದಾಗ ಅಕ್ಷತಾ ಸೆಂಟ್ರಲ್ ಸ್ಕ್ವೇರ್ ಅಂತ ಸಿಗತ್ತೆ. ಅದ್ರ ಕರೆಕ್ಟ್ ಮುಂಭಾಗ ರೂಪಾ ಹೋಟೆಲ್ ಅಂತ ಸಿಗತ್ತೆ. ನೀವು ವಿಸಿಟ್ ಮಾಡಲೇಬೇಕು, ಯಾಕಂದ್ರೆ ಟೇಸ್ಟನ್ನು ನೀವು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀರಾ. ಕಳೆದ 7 ತಿಂಗಳಿನಿಂದ ಈ ಒಂದು ರೂಪಾ ಹೋಟೆಲನ್ನ ಗಂಡ ಹೆಂಡತಿ ನಡ್ಸ್ಕೊಂಡು ಹೋಗ್ತಾ ಇರುವಂತಹದ್ದು. ಚೆನ್ನಾಗಿದೆ, ರೈಸ್ ಕೂಡ ಅಷ್ಟೇ ಚೆನ್ನಾಗಿರುವಂತಹದ್ದು. ಇಲ್ಲಿ ಚಿಕನ್ ಪುಳಿ ಮುಂಚಿ ಇದೆ. ಪುಳಿ ಮುಂಚಿ ಅಂತೂ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಏನಾದರೂ ಚಪಾತಿ ಪರೋಟ ಜೊತೆ ಈ ಪುಳಿ ಮುಂಚಿ ಕೊಡ್ತಾ ಇದ್ರೆ ತಿಂತಾ ಇದ್ರೆ ತಿಂತಾನೇ ಇರೋಣ ಅಂತ ಅನ್ಸತ್ತೆ. ಜೊತೆಗೆ ಇಲ್ಲಿ ಫೈನಲ್ ಆಗಿ ಇಟ್ಟಿರುವಂತಹದ್ದು ನೀವು ನೋಡ್ತಾ ಇರ್ಬೋದು ಚಿಕನ್ ಚಿಲ್ಲಿ. ನನ್ನ ಪರ್ಸ್ನಲ್ ಫೇವ್ರೇಟ್ ಇದು ಚಿಕನ್ ಚಿಲ್ಲಿ. ನೋಡ್ತಾ ಇರ್ಬೋದು, ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ. ಇವರು ಮನೆಯ ರುಚಿ ಅಂದ್ರೆ ಮನೆಯ ಶೈಲಿಯಲ್ಲಿ ಈ ಒಂದು ಫುಡ್ಗಳನ್ನ ಪ್ರಿಪೇರ್ ಮಾಡುವಂತಹದ್ದು ನಿಜವಾಗ್ಲೂ ಚೆನ್ನಾಗಿದೆ. ಹಾಗಾದ್ರೆ ನೀವು ಕೂಡ ಈ ಒಂದು sullia ದ ರೂಪಾ ಹೋಟೆಲ್ಗೆ ಭೇಟಿ ಕೊಡಿ. ಕ್ಲೀನ್ ಕೂಡ ಇದೆ, ಜೊತೆಗೆ ಮಾಲಕರು ಕೂಡ ಅಷ್ಟೇ ಆತ್ಮೀಯತೆಯಿಂದ ಮಾತಾಡಿಸುವಂತಹದ್ದು, ರೇಟ್ ಕೂಡ ಅಷ್ಟೇ ಕಡಿಮೆ ಇರುವಂತಹದ್ದು. ಇವತ್ತೇ sullia ದ ಕೆಳಗಿನ ಪೇಟೆಯ ಅಕ್ಷತಾ ಸ್ಕ್ವೇರ್ ಮುಂಭಾಗವಿರುವಂತಹ ಈ ಒಂದು ರೂಪಾ ಹೋಟೆಲ್ಗೆ ವಿಸಿಟ್ ಮಾಡಿ ಅಂತ ರೆಫರ್ ಮಾಡ್ತೀನಿ. ಎಸ್, ಈ ರೂಪಾ ಹೋಟೆಲ್ನ ಮಾಲಕರು ಮಾತಾಡುವಾಗ ಹೇಳಿದ್ರು, ಬಾಡಿಲದಲ್ಲಿ ಹೋಟೆಲ್ ನಡ್ಸ್ಕೊಂಡು ಹೋಗ್ತಾ ಇದ್ದೆ, ಜೊತೆಗೆ ಪಂಜದಲ್ಲಿ ಕೂಡ ಹೋಟೆಲ್ನ 3 ವರ್ಷ ನಡೆಸಿರುವಂತಹದ್ದು ಅಂತ. ಆಮೇಲೆ ಕೊರೋನಾ ಬಂತು, ಆಮೇಲೆ ಸ್ಥಗಿತ ಮಾಡಿದ್ವಿ. ಈಗ sullia ದಲ್ಲಿ ನಾವು ಈ ಒಂದು ರೂಪಾ ಹೋಟೆಲ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಕಳೆದ 7 ತಿಂಗಳಿನಿಂದ. ಹಾಗಾಗಿ ಜನರು ಕೂಡ ಒಳ್ಳೆಯ ಪ್ರತಿಕ್ರಿಯೆ ಕೊಟ್ಟಿರುವಂತಹದ್ದು ಅನ್ನುವಂತಹ ಮಾತನ್ನ ಈ ಒಂದು ಹೋಟೆಲ್ನ ಮಾಲಕರು ಹೇಳಿದ್ರು. ಹಾಗಾಗಿ ಇನ್ನೂ ಕೂಡ ಜನರ ಸಹಕಾರ ಬೇಕು, ನೀವು ಕೂಡ ಬರಬೇಕು, ಈ ಎಲ್ಲ ಫುಡ್ಗಳನ್ನು ಟೇಸ್ಟ್ ಮಾಡಬೇಕು, ನಮಗೆ ಸಪೋರ್ಟ್ ಮಾಡಬೇಕು ಅನ್ನುವಂತಹ ಮಾತನ್ನ ಅವರು ಹೇಳಿರುವಂತಹದ್ದು. ಹಾಗಾದ್ರೆ ನೀವು ಕೂಡ ತಪ್ಪದೇ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.
Girinivasa nursery, Chandalike, Vitla. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.